ಕಲ್ಪತರು ನಾಡು ತುಮಕೂರು ಜಿಲ್ಲೆಯಲ್ಲಿ ಜೀತ ಪದ್ಧತಿ ಇನ್ನೂ ಜೀವಂತವಾಗಿದೆ. ಶುಂಠಿ ಬೆಳೆಗಾರರ ಕ್ಯಾಂಪ್ಗಳಲ್ಲಿ ಜೀತದಾಳುಗಳಂತೆ ದುಡಿಸಿಕೊಳ್ತಾ ಇದ್ದ 30 ಜನ ಕೂಲಿ ಕಾರ್ಮಿಕರ ರಕ್ಷಣೆ ಮಾಡಲಾಗಿದೆ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹಾಲ್ಕುರಿಕೆ ಗ್ರಾಮದ ಬಳಿ ಒಂದು ಘಟನೆ ನಡೆದಿದ್ದು, ಕೊಳ್ಳೆಗಾಲ, ಮೈಸೂರು, ವಿಜಯಪುರ, ಬಳ್ಳಾರಿ ಮೂಲದ 30 ಜನ ಕೂಲಿ ಕಾರ್ಮಿಕರ ರಕ್ಷಣೆ ಮಾಡಲಾಗಿದೆ. ದಲಿತ ಸಮುದಾಯಕ್ಕೆ ಸೇರಿದ ಕೂಲಿ ಕಾರ್ಮಿಕರು ಪೊಲೀಸರ ವಶದಲ್ಲಿದ್ದಾರೆ. ಹೊರಗಿನ ಕೆಲ ಪ್ರಭಾವಿಗಳು ರೈತರ ಜಮೀನುಗಳನ್ನು ಗುತ್ತಿಗೆ ಪಡೆದು ನೂರಾರು ಎಕರೆ ಪ್ರದೇಶದಲ್ಲಿ ಶುಂಠಿ ಬೆಳೀತಾ ಇದ್ದಾರೆ. ಶುಂಠಿ ಹೊಲದಲ್ಲಿ ಕೆಲಸ ಮಾಡೋದಕ್ಕೆ ಹೊರ ಜಿಲ್ಲೆಗಳ ಬಡ ಕೂಲಿ ಕಾರ್ಮಿಕರ ಬಳಕೆ ಮಾಡಲಾಗ್ತಾ ಇದೆ. ಕೂಲಿ ಕಾರ್ಮಿಕರನ್ನ ಒತ್ತೆಯಾಳುಗಳಂತೆ ಇರಿಸಿಕೊಂಡು ಜೀತಕ್ಕೆ ದುಡಿಸಿಕೊಳ್ತಾ ಇರುವ ಶುಂಠಿ ಬೆಳೆಗಾರರು ಕಳೆದ 2ರಿಂದ 3 ವರ್ಷಗಳಿಂದ ಕೂಲಿ ಹಣ ನೀಡದೆ ಶೆಡ್ಗಳಲ್ಲಿ ಇರಿಸಿಕೊಂಡು ದುಡಿಸಿಕೊಳ್ಳಲಾಗ್ತಾ ಇದೆ ಎನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ. ಕೆಲಸ ಮಾಡದೇ ಇದ್ರೆ, ಊರಿಗೆ ಹೋಗಲು ಯತ್ನಿಸಿದ್ರೆ ಕಾವಲುಗಾರರು ದೊಣ್ಣೆಗಳಿಂದ ಹಲ್ಲೆ ಮಾಡ್ತಿದ್ರಂತೆ. ಕಳೆದ 2 ವರ್ಷದಿಂದ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ ದುಡಿಸಿಕೊಳ್ಳಲಾಗಿತ್ತು. ಅಲ್ಲಿಂದ ಬೇರೆ ಬೇರೆ ಶುಂಠಿ ಕ್ಯಾಂಪ್ಗಳಿಗೆ ಕಾರ್ಮಿಕರನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಮಾಲೀಕರುಗಳ ವಿರುದ್ಧ ಕೂಲಿ ಕಾರ್ಮಿಕರು ಗಂಭೀರ ಆರೋಪ ಮಾಡಿದ್ದಾರೆ. ಸ್ಥಳಕ್ಕೆ ಹೊನ್ನವಳ್ಳಿ ಪೊಲೀಸರು ಭೇಟಿ ನೀಡಿ 30 ಜನ ಕೂಲಿ ಕಾರ್ಮಿಕರನ್ನ ವಶಕ್ಕೆ ಪಡೆದಿದ್ದಾರೆ. ಕಳೆದ ರಾತ್ರಿ ಸಮುದಾಯ ಭವನದಲ್ಲಿರಿಸಿ ಕಾರ್ಮಿಕರಿಗೆ ಉಪಚಾರವನ್ನ ಮಾಡಲಾಗಿದೆ. ಸ್ಥಳಕ್ಕೆ ತಹಶೀಲ್ದಾರ್, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಸಂಭವಿಸಿದೆ. ವರದಿ ನಾಗರಾಜ್ ತಿಪಟೂರು.
ನಾನು ಮಂಜಾನ ಬರ್ತಂಕ ಮಾತಾಡಲಿಲ್ಲ.
ಅವ್ರು ಕರ್ಕೊಂಡ್ಬಿಡ್ತಾರೆ. ಒಬ್ಬರಿಗೆ 2,000 ಕೊಡೋದಂತ ಅವ್ನಿಗೆ ನೋಡಿ, ಒಂದು ಲೇಬರ್ಗೆ 2,000 ಅಂತ ಅವ್ನಿಗೆ.
ಬ್ರೋಕರ್.
ಯಾರೋ ಬ್ರೋಕರ್.
ಅವ್ರ ಹೆಸರೇನು?
ಶಂಕರ.
ಸರ್, ಇವ್ರ ಜೊತೆನೆ ಇರ್ತಾರ, ಅವ್ರ ಜೊತೆನೆ ಕೆಲಸ ಮಾಡೋದು.
ಅವ್ರ ಕಮಿಷನ್ ಇದೆ ಸರ್. ಅವ್ನಿಗೆ 2,000 ಕಮಿಷನ್ ಅಂತ ಸರ್ ಒಬ್ಬನಿಗೆ.
ಜಾಸ್ತಿ ಹೊಡಿದ ಅವನೇ.
ಇವ್ರ ಜೊತೆನೆ ಕೆಲಸ ಮಾಡೋದು, ಅವರೇ ಕರ್ಕೊಂಡ್ ಬರೋದು.
ನೇತ ಕೂತ್ಕೊಂಡು ಪೈರು ಹೊಡಿತಾರೆ ಸರ್.
ಮತ್ತು ರೂಮ್ನಲ್ಲಿ ಮಲ್ಕೊಂಡ್ರೆ ಸರ್, ಈ ಜೊತೆಯಲ್ಲಿ ರಾತ್ರಿ ಎಲ್ಲ ಕಾಲ ಮಾಡ್ಕೊಂತಾರೆ ಸರ್. ಎಲ್ಲರೂ ಓಡಿ ಹೋದಾರಂತಂದು
ಎಲ್ಲರಿಗೂ ಓದಿನ ಸರ್.
ಎಲ್ಲಾರನ್ನೂ ಬಡಿತಾರೆ ಸರ್, ಭಾಳ ಬಡಿತಾರೆ ಸರ್. ಹೇಗೆ ತಡ್ಕೊಳ್ಳೋದು ಸರ್?
ಸರ್, ದುಡ್ಡು ಕೊಡೋ ಸಿಕ್ಕರೆ ದಯವಿಟ್ಟು ನಿಮ್ಮ ಕಾಲ್ ಸಾಕು.
ಮುಂಜಾನೆ 6 ಗಂಟೆಯಿಂದ ಸರ್, ಮುಂಜಾನೆ 6 ಗಂಟೆಯಿಂದ ರಾತ್ರಿ 7:30 8 ಗಂಟೆ ಮಟ್ಟ ಡ್ಯೂಟಿ ಮಾಡ್ತೀವಿ ಸರ್. ಊಟ ಮಾಡಿ ಒಂದ್ ಮಿನಿಟ್ ಕೊಂಡು ಕುಡಿಸೋಲ್ಲ ಸರ್, ಕರ್ಕೊಂಡು ಹೋಗ್ಬಿಡ್ತಾರೆ ಸರ್. ಎಲ್ಲರೂ ಸರ್.
ಯಾರು ನಿಮ್ಮ ಓನ್ ಯಾರು ಕರ್ಕೊಂಡ್ ಬಂದಿದ್ಯಾರು?
ಇಲ್ಲಿ ನಿಮ್ಗೆ ಹೇಳೋದಂದ್ರೆ
ಬ್ರೋಕರ್.
ನಂದು 3 ತಿಂಗಳ ಸರ್.
4 ತಿಂಗಳು
20 ದಿವಸ ಸರ್.
ನಂದು 8 ತಿಂಗಳು ಆಯ್ತು.
ಸಮಸ್ಯೆ ಹೇಳ್ರಪ್ಪ.
ನಂದು 2 ತಿಂಗಳು ಸರ್.
ಪೇಮೆಂಟ್ ಕೊಟ್ಟಿಲ್ಲ.
90 ಕೊಡ್ತಾರೆ, ಬಿಳಿ ಬೇಕೆ ಬಿಡ ಕೊಡ್ತಾರೆ.
ಸಾಯಂಕಾಲ ಊಟ, ಮಧ್ಯಾಹ್ನ ಊಟ, ಸಾಯಂಕಾಲ ಬೇರೆ ಒಂದು ಕ್ವಾರ್ಟರ್ ಎಣ್ಣೆ ಅಷ್ಟೇ. ಒಂದು ಮಧು ಎರಡು
ನಾನು 4 ಸಲ ಕೇಳಿದ್ದೀನಿ ಊರಿಗೆ ಹೋಗ್ತೀನಿ ಅಂತ.
ಸರ್, ನಮ್ದು
ಮನುಷ್ಯರೇ ಇಲ್ಲ, ನಾನೇ ಅಪ್ಪ ಅಮ್ಮ ಅಂತ ನಾನೇ
ಸರ್, ನನಗೆ ಡ್ರೈವಿಂಗ್ ಅಂದ್ರೆ ಸರ್, ನಂದು DL, PAN card, ATM ಎಲ್ಲ
ಫೋನು ಕಾಸೆಲ್ಲ ಕಿತ್ ಮಡಿಕ ಸರ್ ನಮ್ದು.
ಎಲ್ಲ ಕಸ್ಕೊಂಡು ಅವ್ರ ನಮ್ನ ಕುಲ್ಲ ಮಾಡಿಬಿಡ್ತಾರೆ ಸರ್.
ಫೋನು ಕಾಸೆಲ್ಲ ಕಿತ್ ಮಡಿಕ ಸರ್.
ಬನ್ನಿ ಬನ್ನಿ, ಇಲ್ಲಿ ದೊಡ್ಡಿಕಟ್ಟೆ ರೂಟ್ ಐತಲ್ಲ, ದೊಡ್ಡಿಕಟ್ಟೆ ರೂಟ್, ದೊಡ್ಡಿಕಟ್ಟೆ, ಆ ದೊಡ್ಡಿಕಟ್ಟೆ ಸಿದ್ಧಗಂಗಾ ಒಂದು ಫ್ಲಾಟ್ ಅಂತ ಬರುತ್ತೆ ಕಾವಲ್ ಅಂತ. ಈ ದೊಡ್ಡಿಕಟ್ಟೆ ಮುಂದೆ ಬಂದ ಫೋನ್ ಮಾಡ್ಕೊಂಡಂಗೆ ಬಾ.
ಇರಪ್ಪ, ನಾನು ತೋರಿಸ್ತೀನಿ. ಇಲ್ಲೊಂದು
ಮಾಡ್ಕೊಂಡಿದ್ದೇನೋ, ನೀನ್ ಮಾಡ್ಕೊಂಡಿದ್ದೇನೋ?
ನಿಮ್ಗೆ ತೋರಿಸ್ರಿ.
ಸ್ಟೋರೇಜ್ ಇಲ್ಲ ಕಣೋ.
ತೆಗೀರಿ, ತೆಗೆದು ತೋರಿಸ್ರಿ ಹಿಂಗೆ.
ಕೊಳ್ಳೇಗಾಲ ತಾಲೂಕು ಕೆಂಪನಪಳ್ಳ ಗ್ರಾಮ ನಮ್ಮೂರದು. ನಾಯಿರೋದು ಹೆಂಡ್ತಿ ಮನೆಯಲ್ಲಿ. ನಾನು 4 ಕಂತಿನ ಇನ್ಶೂರೆನ್ಸ್ LIC ಕಟ್ಟಬೇಕು, ಅದನ್ನು ದುಡಿತೀರ ಸರ್. ಈ ಥರ ಕರ್ಕೊಬಂದು ಗಾರ ಕೆಲಸ ಮಾಡಿ ಈ ಥರ ಮೋಸ ಮಾಡ್ತಿದ್ದಾರೆ ಸರ್.
ಏನು ಮಾಡಿದ್ರು?
ಗಾರ ಕೆಲಸ ಕರ್ಕೊಂಬಂದ್ರೆ ಇಲ್ಲಿ ಶುಂಠಿ ಹಾಕಿಸ್ತಿದ್ದಾರೆ.
ಹಾಂ, ಶುಂಠಿ ಹಾಕಿಸ್ತಿದ್ದಾರೆ. ಹಾಂ, ಕೂಲಿ ಕೊಡಲ್ವಾ?
ಕೊಟ್ಟಿಲ್ಲ ಸರ್.
ಇಲ್ಲ ಸರ್, ಕೊಡ.
ಹ್ಞೂ, ಏನಂತ ಕೇಳಿರೆ?
ಆ ಗೌರಿ ಹಬ್ಬಕ್ಕೆ ಹೋಗೋದೇನು ಕೊಡ್ತೀವಿ.
ಹಾಂ, ಎಷ್ಟು ಕೊಡ್ಬೇಕು ಕೂಲಿನ ನಿನಗೆ?
ಸರ್, ಇವಾಗ ನಾನು 10 ದಿನ ಆಯ್ತು ಸರ್.
10 ದಿವಸ.
ಯಾರಿಗೆ ಕೊಡೋದಿಲ್ಲ, ಕಮ್ಮಿನ ಕಮ್ಮಿ ಎಲ್ಲರೂ.
ಎಷ್ಟು ಕೂಲಿ, ಎಷ್ಟು ಒಂದು ದಿವಸಕ್ಕೆ?
ಸರ್, 800 ರೂಪಾಯಿ ಮಾತಾಡಿದ್ದಾರೆ.
ಹಾಂ.
ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ ಸರ್.
1 ರೂಪಾಯಿ ಕೊಟ್ಟಿಲ್ಲ.
ಎಷ್ಟು ಜನ ಬಂದಿದ್ದೀರ ಅಲ್ಲಿಂದವ?
ಸರ್, ನಾವು
ಬೇರೆ ಬೇರೆ ಊರ ಸರ್.
ಸರ್ ನೋಡಿ ಸರ್, ನಾನು ಇವನು ಜೊತೆ ಬಂದಿರೋದು.
ಇದರಿಂದ ಬಂದಿತ್ತು, ಮೈಸೂರಿಂದ.
ಪದ್ಮಟಾಗಿ ಸತ್ರ.
ನಾವು ನಮ್ಮ ದೊಡ್ಡಮ್ಮ ನೋಡಕ್ಕೆ ಹೋಯ್ತು ಸರ್. ನಾನು ಬಂದ್ಬಿಟ್ಟು ಸರ್, ಹೆಂಗಾಯ್ತು ಸರ್, ನಾನು ಬಂದ್ಬಿಟ್ಟು ಅಲ್ಲಿ ಕೂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ. ಗಾರೆ ಕೆಲಸ ಅದೇ, ನಮ್ಮ ದೊಡ್ಡಮ್ಮ ಅಡ್ವಾನ್ಸ್ ಮಾಡಿದ್ದು ಗಾರೆ ಕೆಲಸ ಅದೇ ಅಂತಂದು 5,000 ಬರ್ತೀನಿ ಅಂದ್ರೆ ಇಲ್ಲಿ ಕ್ಯಾರ್ ಪಟ್ಟಿಲ್ಲ ಅಂದ್ರೆ ದೊಡ್ಡಮ್ಮರೆಲ್ಲ ಬಂದ್ಬಿಟ್ಟು ಹೋಗ್ಬಿಟ್ಟು ಹತ್ಬಿಟ್ಟೆ. ಅಲ್ಲಿಂದ ಕರ್ಕೊಂಬ ಸರ್, ನನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದ ತಕ್ಷಣ ನನ್ನ ಮನಗಿದೆ ಸರ್. ಮನಗ್ಬಿಟ್ಟು ಅಷ್ಟೇ ಚಮ್ಮುಡೋದಕ್ಕೆ ಯಾಕೆ ಅಷ್ಟು ಸರ್, ನನ್ನ SC ಅಂತಂದ್ರೆ ನಾವು ಮಾದು ನನ್ನ ಮಗನ ಹಂಗೆ ಹಿಂಗೆ ಅಂತಲ್ಲ ಬಾಯಿ ಬಂದು ಹೊಡೆದ್ರು ಸರ್ ನಾನು.
ಒಂದು ನಿಮಿಷ. ಹ್ಞೂ.
ಈಗ ಏನು ಕಾರಣಕ್ಕೆ ಎಲ್ಲರಿಗೂ ವಜೆ ಕೊಟ್ಟಿರೋದು?
ಸರ್, ಹೆಂಗೆ ಗೇದ್ರು ನೆಮ್ಮದಿಲ್ಲ ಸರ್. ಇಲ್ಲಿ ಗೇಯ್ತಾರ, ಅಲ್ಲೂ ಅಲ್ಲಿ ಅಲ್ತಾವ್ ಹೊಡಿತಾ ಇರ್ತಾರೆ. ಇಲ್ಲಿ ಮನೆ ತಪ್ಪಂದ್ರೆ ಇಲ್ಲಿ ಹೊಡಿತಾ ಇರ್ತಾರೆ. ಏನು ನಾಲ್ಕೈದು ಜನ ದೊಣ್ಣೆ ಕೊಡ್ತಾರೆ, ಅಲ್ಲಿ ಹೊಡಿತಾರೆ. ಅದೇನು ಅಂತ ಕಾರಣನೇ ಹೇಳಕ್ಕಾಗಲ್ಲ ಸರ್. ಉಜ್ಜೆ ಹಾಕೋರು ಹೊಡಿತಾರೆ, ಏತಕ್ಕೋರು ಹೊಡಿತಾರೆ, ಅಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೊಡಿತಾರೆ ಸರ್. ಬೆಳಗ್ಗೆ 5 ಗಂಟೆ, 4, 5 ಗಂಟೆ 4 ಎದುರಿಸ್ಕೊಳ್ಳೋ ಸರ್. ಬೆಳಗ್ಗೆ ಸಾಯಂಕಾಲ 7 ಗಂಟೆ, 8 ಗಂಟೆ ಇಲ್ಲಿ ಬರೋ ಸರ್ ನಾವು ಕೆಲಸ. ಅಲ್ಲಿ ಗಂಟ್ಲು ಅಗ್ಗಿತಾ ಇರಬೇಕು. ಮೇಕಿಂಗ್ ನಡೆಯುತ್ತೆ, ನಡಿಗೆ ಹೊಡ್ಬಿಡ್ತಾರೆ ಸರ್. ಮೇಕ್ 10 ನಿಮಿಷ ಬೀಡಿ ಸೇಯಕ್ಕಲ್ಲ, ಇಷ್ಟಕ್ಕೂ ಹೋಗಿ ಹೊಡಿಕಲ್ಲ ಸರ್.
ಉದ್ದ ಆಯ್ತು, ಇಷ್ಟು ಉದ್ದ.
ಫೈನ್ ಫೈನ್ ಹೊಡಿತಾರೆ ಸರ್.